ಯಾವಾಗ ನಮಗೆ ಚೆನ್ನ ಕೋಣ ಬಂತು, ಕಾಳು ಪಾಣರು ರಾಣಿಪುರ ಕಂಬಳದಲ್ಲಿ ಒಂದು ಓಡಿಸಿದ್ರು ಅದನ್ನು.
ಹೌದು ಹೌದು. ಹ್ಮ್.
ಆಮೇಲೆ ನಮ್ಮ ತಂದೆಯವರು ನೆಕ್ಸ್ಟ್ ಸೀಸನ್ಗೆ ಚೆನ್ನವನ್ನು ತಗೊಂಡು ಬಂದರು. ಅಲ್ಲಿಂದ ನಮಗೆ ಅಂದ್ರೆ ಶಾಂತರಾಮ್ ಶೆಟ್ಟರ್ ಹೆಸರು ಇನ್ನೂ ಆ, ಉ- ಉತ್ತುಂಗಕ್ಕೆ ಏರಿದೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕೆ ಗೊತ್ತಿತ್ತಿಲ್ಲಕ.
ಹ್ಮ್ ಉತ್ತುಂಗಕ್ಕೆ ಏರಿತು. ಹ್ಮ್. ಎಂಕಿಲ್ಲ ಅದು.
ಒಂಜಿ ಆ, ಕೊಡ್ಡಿಯೇರು ಇತ್ತುಂಡು, ಕೊಡ್ಡಿಯೇರು ಬೊಕ ಎಂಕ್ಲೆಗ್ ಏಪಲ ಒಂಜಿ ಬೊಲ್ಲೆಯರು ಬೋಡೆ ಹೆಚ್ಚಾದ ಎಂಕ್ಲೆಗ್ ಒಂಜಿ ಕಿದೆಟ್ ಒಂಜಿ ಬೊಲ್ಲೆ ಉಪ್ಪು ಬೋಡು.
ಓಕೆ. ಹಾ.
ಎಂಕುಲು ಎಲ್ಲಿತ್ತಪಗ ಆ ಚೆನ್ನ ಬರ ದುಂಬರ ಮಸ್ತ್ ಇಲ್ಲ ಎಂಕ್ ಆತ್ ನೆನಪಿಜ್ಜಿ, ಪಪ್ಪಗ ನೆನಪುಂಡು.
ಹ್ಮ್. ಹ್ಮ್.
ಬಟ್ ಮಸ್ತ್ ಎಂಕ್ಲೆಗ್ ಏಪಲ ಬೊಲ್ಲ ನಕುಲು ಎಂಕ್ಲೆ ಮೆಡಲ್ ಬೋಡೆ ಎಂಕ್ಲು.
ಬೋಡೆ.
ಇತ್ತೆ ಏರಿಗ್ ಇತ್ತೆ ಇತ್ತೆ ಕೃಷ್ಣಾಪುರ ಬೊಲ್ಲೆ ಉಂಡು, ಅವೆಲ್ಲ ಮುಲ್ಪಡ್ದು ಪೋತಿನ ಕಂಚಿ. ಬಟ್ ಬಾರಿ ಬಾಲೆಯ ಕಂಜಿಯೇ ಪೋತುಂಡು ಮಾತ್ರ ಮುಲ್ಪಡ್ದು.
ಓಕೆ, ಹೌದು. ಹೌದು, ಹ್ಮ್.
ಅಂತ ಕೋಣ ಇತ್ತಲ್ಲ ನಮ್ದು, ಅದು ಅದು ಒಂದೇ ಕೋಣ ನಮ್ಗೆ ತೊಂಬತ್ತಾರು ಮೆಡಲ್ ಮಾಡಿದೆ, ನಮ್ಗೆ ತೊಂಬತ್ತಾರು ಮೆಡಲ್ ಮಾಡಿದೆ ಕುಟ್ಟಿ ಅಂತ ಕೋಣ.
ತೊಂಬತ್ತಾರು ಮೆಡಲ್. ಎಷ್ಟು ವರ್ಷ ಅದು ಓಡಿದೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ?
ಅದು ಅದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ಓಡಿದೆ.
ಹ್ಮ್. ಓಡಿದೆ.
ಎಂಕ್ಲೆಗ್ ತೆಂಕ್ಲೈ ಸೈಡ್ ಬಾರಿ ಸಪೋರ್ಟ್ ಮಲ್ದಿನಪಗ ಮುಲ್ಕಿ ಪಯೊಟ್ಟು ಸಾಲಿಯನ್ರು ಬೊಕ ಕೊಂಡೊಟ್ಟು ಸುಕುಮಾರ್ ಶೆಟ್ರು.
ಓಕೆ. ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಬಾರ್ಕೂರಲ್ಲಿದ್ದೇವೆ. ಬಾರ್ಕೂರು ಶಾಂತರಾಮ ಶೆಟ್ಟರು ಕಂಬಳ ಪ್ರೇಮಿಗಳಿಗೆ ಚಿರಪರಿಚಿತ ಹೆಸರು. ತೆಂಕು ಮತ್ತೆ ಬಡಗ ಕಂಬಳದ ಒಂದು ಕೊಂಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಂಬಳ ಕ್ಷೇತ್ರಕ್ಕೆ ಸಿಕ್ಕಿದ ಪ್ರಥಮ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಾರ್ಕೂರು ಶಾಂತರಾಮ ಶೆಟ್ಟರಿಗೆ ಬಂದದ್ದು. ಈ ಕಡೆಯಿಂದ ಹಲವಾರು ಕೋಣಗಳನ್ನು ನಮ್ಮ ಕಡೆ ಕೊಟ್ಟು ಅಲ್ಲಿ ಒಳ್ಳೆ ರೀತಿಯ ಮೆಡಲ್ ಆಗೋಕ್ಕೆ ಕಾರಣ ಬಾರ್ಕೂರು ಶಾಂತರಾಮ ಶೆಟ್ಟರು. ಇವತ್ತು ಬಾರ್ಕೂರು ಶಾಂತರಾಮ ಶೆಟ್ಟರ ಮಗ ಆತ್ಮ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡಿ ಒಂದು ಬಾರ್ಕೂರು ಶಾಂತರಾಮ ಶೆಟ್ಟರ ಕಂಬಳ ಜರ್ನಿ ಏನಿದೆ ಅದನ್ನ ತಿಳ್ಕೊಂಡು ಬರೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ಹಾ, ನಾನು ಆರಾಮಿದ್ದೇನೆ. Thank you so much sir. Sir, ಈಗ ಬಾರ್ಕೂರು ಶಾಂತರಾಮ ಶೆಟ್ಟರು ನಿಮ್ಮ ತಂದೆ, ಆ, ಈ ಕಡೆ ಮತ್ತೆ ಆ ಕಡೆ ಕಂಬಳದ ಕೊಂಡಿಂದ ನಾನು ಹೇಳಿದೆ. ಮತ್ತೆ ಇಲ್ಲಿ ಕೂಡ ಕಂಬಳ ಕ್ಷೇತ್ರಕ್ಕೆ ಹಲವಾರು ಕೊಡುಗೆ ಕೊಟ್ಟವರು. ಅವರಿಲ್ಲದೆ ಈ ಕಡೆ ಕಂಬಳವನ್ನು ಊಹಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಅವರ ಜರ್ನಿಯ ಬಗ್ಗೆ, ಅಂದ್ರೆ ಹೇಗೆ ಕೋಣ ಕಟ್ಟಿದ್ರು, ಕೋಣ ಕಟ್ಟಲಿಕ್ಕೆ ಪ್ರೇರಣೆ, ಅದರ ಬಗ್ಗೆ ಹೇಳೋದಾದ್ರೆ.
ಆ, ನನ್ನ ತಂದೆಯ ತಂದೆ, ಆ, ನನ್ನ ಅಜ್ಜ ಉಮಾಶಂಕರ್ ಶೆಟ್ಟಿ ಅಂತ ಇದ್ರು. ಅವರಿಗೆ ಕೋಣಗಳಿದ್ದವು, ಬಟ್ ನಾವು ಕಂಬಳಕ್ಕೆಲ್ಲ ಅಷ್ಟು ಹೋಗುದಿಲ್ಲ ಇತ್ತು.
ಹ್ಮ್. ಹ್ಮ್.
ಆ, ಇಲ್ಲಿ ಬಾರ್ಕೂರಲ್ಲಿ ದೇವದಾಸ್ ಗಡಿಯಾರ್ ಅಂತ ಇದ್ದಾರೆ, ಆ, ಈಗ ತೀರ್ಕೊಂಡಿದ್ದಾರೆ ಅವರು.
ಹ್ಮ್.
ಈ ಬೊಳಂತೂರು ಕಾಟಿ ಕೇಳಿರ್ಬೋದು ನೀವು, ಬೊಳಂತೂರು ಕಾಟಿ ಅವ್ರ ಮನೆಯಿಂದ ಹೋದ ಕೋಣ ಅದು.
ಹೌದು. ಹ್ಮ್.
ಅವರು ಅವರು ಕಂಬಳ ಕ್ಷೇತ್ರದಲ್ಲಿ ಇಲ್ಲಿ ದಿಗ್ಗಜರಾಗಿದ್ರು ಅವಾಗ.
ಹ್ಮ್.
ಸೊ ಅವರು ತಂದೆಯ ಮಿತ್ರರೂ ಹೌದು, ಒಂದು ಕಂಬಳ ಕ್ಷೇತ್ರದ ಗುರುಗಳು ಹೌದು. ಸೊ ಅವರಿಂದಾಗಿ ಕಂಬಳ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ.
ಪಾದಾರ್ಪಣೆ ಮಾಡಿ.
ಸೊ ಆವಾಗ ಈ ಕಡೆ ಕಂಬಳದಲ್ಲೆಲ್ಲ ನಾವು ಓಡಿಸ್ಕೊಂಡಿದ್ದೇವೆ. ನಾವು ಇಲ್ಲಿ ಮೆಡಲ್ ಸಹ ಮಾಡ್ತಾ ಇದ್ದೇವೆ, ಪ್ರೈಸ್ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಹೆಚ್ಚಾಗಿ ಜೂನಿಯರ್ ಕೋಣಗಳನ್ನ ಓಡಿಸ್ತಾ ಇದ್ವಿ ನಾವು, ಯಾಕಂದ್ರೆ ದೇವದಾಸ್ ಗಡಿಯಾರ್ ಅವರು ಹಿರಿಯ ಕ್ಯಾಟಗರಿಯಲ್ಲಿ ಇರೋದ್ರಿಂದ ನಾವು ಜೂನಿಯರ್ ಕ್ಯಾಟಗರಿಯಲ್ಲಿ ಓಡಿಸ್ತಾ ಇದ್ದಿದ್ವಿ.
ಹ್ಮ್. ಹ್ಮ್. ಓಕೆ. ಹೌದು.
ಆಮೇಲೆ ತೊ- ಸಾಧಾರಣ ತೊಂಬತ್ತ ಆರು ತೊಂಬತ್ತ ಏಳನೇ ಇಸ್ವಿಯಲ್ಲಿ ಆ, ಜೋಡುಕರೆಗೆ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ, ನಮಗೆ ಹತ್ರವಾಗಿರೋ ಜೋಡುಕರೆ ಕಂಬಳ ಅಂದ್ರೆ ಕಟ್ಪಾಡಿ ಕಂಬಳ.
ಹ್ಮ್. ಹ್ಮ್.
ಸೊ ಕಟ್ಪಾಡಿ ಕಂಬಳದಲ್ಲಿ ಒಂದು ಪ್ರಯತ್ನ ಮಾಡಿದ್ವಿ.
ಹ್ಮ್.
ಸೊ ಅಲ್ಲಿ ಒಂದು ಪ್ರಥಮ ವರ್ಷದಲ್ಲೇ ನಾವು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಹಂತದಲ್ಲಿ ಆ, ತಲುಪುವ ಮಟ್ಟಿಗೆ ಬಂದ್ ಹ, ಕೋಣ ಓಡಿತು, ಅಷ್ಟು ಓಡಿತು ಕೋಣ.
ಹ್ಮ್. ಹ್ಮ್. ಕೋಣ ಓಡಿ.
ಮತ್ತೆ ಅದರ ನೆಕ್ಸ್ಟ್ ಇಯರ್ ಅಲ್ಲಿ ಮೆಡಲ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಅದು ಅದೇನು ಚಟ ಅಂತ <laughs> ಇಟ್ಕೊಂಡಿದ್ದೆ.
ಹೌದು.
ಸೊ ಅದು ನಮ್ಮ ತಂದೆಯನ್ನು ಕೈ ಬಿಡಲಿಲ್ಲ. ಅದು ಆ, ನಿರಂತರವಾಗಿ ಮೆಡಲ್ಗಳು ಬರ್ತಾ ಇತ್ತು.
ನಿತ್ಯ ನಿರಂತರವಾಗಿ.
ಆ, ಅದು ಸಾಂಪ್ರದಾಯಿಕ ಕಂಬಳದಲ್ಲೂ ಹೌದು, ಜೋಡುಕರೆ ಕಂಬಳದಲ್ಲೂ ಹೌದು. ನಾವು ಆವಾಗ ಹಗ್ಗ ಜೂನಿಯರ್ ವಿಭಾಗದಲ್ಲಿ, ಕಿರಿಯ ವಿಭಾಗದಲ್ಲಿ ಆ, ಭಾಗವಹಿಸ್ತಿದ್ದದ್ದು.
ಹೌದು. ಹ್ಮ್.
ಆ, ಮತ್ತೆ ಯಾವಾಗ ನಮಗೆ ಚೆನ್ನ ಕೋಣ ಬಂತು, ಕಾಳು ಪಾಣಾರವು ರಾಣಿಪುರ ಕಂಬಳದಲ್ಲಿ ಒಂದು ಓಡಿಸಿದ್ರು ಅದನ್ನು.
ಹೌದು ಹೌದು. ಹ್ಮ್.
ಆಮೇಲೆ ನಮ್ಮ ತಂದೆಯವರು ನೆಕ್ಸ್ಟ್ ಸೀಸನ್ಗೆ ಚೆನ್ನವನ್ನು ತಗೊಂಡು ಬಂದರು. ಅಲ್ಲಿಂದ ನಮಗೆ ಅಂದ್ರೆ ಶಾಂತರಾಮ್ ಶೆಟ್ಟರ್ ಹೆಸರು ಇನ್ನೂ ಆ, ಉ- ಉತ್ತುಂಗಕ್ಕೆ ಏರಿದೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ ಅದು.
ಹ್ಮ್ ಉತ್ತುಂಗಕ್ಕೆ ಏರಿತು. ಹ್ಮ್ ಹ್ಮ್ ಹ್ಮ್
ಸೊ ಚನ್ನನ ಒಂದು ಕಾಂಟ್ರಿಬ್ಯೂಷನ್ ತುಂಬಾ ಉಂಟು ನಮ್ಮ ಬಾರ್ಕೂರು ಟೀಮ್ ಡೆವಲಪ್ ಆಗ್ಲಿಕ್ಕೆ.
ಹ್ಮ್.
ಸೊ ಎರಡ್ ಸಾವಿರದ ಮೂರು, ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಐದು ಈ ಮೂರು ವರ್ಷದಲ್ಲಿ ನಾವು ಚಾಂಪಿಯನ್ ಆಗಿದೆ.
ಹೌದು. ಹಗ್ಗ ಜೂನಿಯರ್ ವಿಭಾಗದಲ್ಲಿ.
ಹೌದು. ಸೊ ಇವಾಗ ಚಾಂಪಿಯನ್ಶಿಪ್ ಈಗ ನಮ್ಮ ಕುಡ್ಲದವರು ಮತ್ತೆ ನಮ್ಮ ನಮ್ಮ ದುಬೈಯವರು ಕೊಡ್ತಾ ಇದ್ರು.
ಟೀಮ್ ದುಬೈ ಅವರು, ಹೌದು.
ಮೊದಲು ಬೊಮ್ ಸ್ಟಾರ್ಟ್ ಮಾಡಿದ್ ಬೊಮ್ಮರಬೆಟ್ಟು ಯುವ ಬಾಂಧವರು.
ಹೌದು.
ಸೊ ಅವ್ರು ಕೊಟ್ಟ ಪ್ರಥಮ ಮೂರು ಚಾಂಪಿಯನ್ಶಿಪ್ ಸಹ ನಮಗೆ ಸಹ ಹಗ್ಗ ಇದು.
ನಿಮಗೆ ಸಿಕ್ಕಿದೆ. ಹ್ಮ್
ಮೂಡುಬಿದ್ರೆ ಕಂಬಳ ಸ್ಟಾರ್ಟ್ ಆಗಿ ಫಸ್ಟ್ ತ್ರೀ ಇಯರ್ಸ್ ಚೆನ್ನ ಅಲ್ಲಿ ಮೆಡಲ್ ಮಾಡಿ ನಮಗೆ ಪ್ರಥಮ ಬಹುಮಾನ ತಂದು ಕೊಟ್ಟಿದ್ದು.
ಹ್ಮ್.
ಆಮೇಲೆ ಆ, ಚೆನ್ನನ ಜೊತೆ ಬೇರೆ ಬ- ಬೊಳ್ಳ ಅಂತ ಒಂದು ಕೋಣ ಇತ್ತು.
ಹ್ಮ್.
ಸೊ ಅದ್ರ ಜೊತೆ ಸಹ ತುಂಬಾ ಮೆಡಲ್ ಆಗಿದೆ.
ಹ್ಮ್.
ಚೆನ್ನ ಕೊಂಡೊಟ್ಟಿ ಕೊಟ್ಟ ಮೇಲೆ ಸಹ ನಾವು ಬೇರೆ ಬೇರೆ ಅನೇಕ ಕೋಣಗಳಲ್ಲಿ ನಾವು ಮೆಡಲ್ ಮಾಡಿದ್ದೇವೆ.
ಹ್ಮ್.
ಸಾಧಾರಣ ಒಂದು ಜೂನಿಯರ್ ಅಲ್ಲಿ ನನ್ನ ಲೆಕ್ಕ, ನಮ್ಗೆ ಲೆಕ್ಕ ಇರುವ ಗೊತ್ತು, ಸಾಧಾರಣ ಒಂದು ನೂರ ಇಪ್ಪತ್ತಕ್ಕಿಂತ ನೂರ ಮೂವತ್ತು ಮೆಡಲ್ ನಾವು ಜೂನಿಯರ್ ವಿಭಾಗದಲ್ಲಿ ಮಾಡಿದ್ದೇವೆ.
ಹೌದು. ಹ್ಮ್. ಹ್ಮ್.
ಆ, ಆಮೇಲೆ ಎರಡು ಸಾವಿರದ ಹನ್ನೊಂದಕ್ಕೆ ಬರುವಾಗ ನನ್ನ ತಂದೆಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಆ, ಪುರಸ್ಕೃತವಾದ್ರು ಅವರು.
ಹೌದು. ಅದು ಕಂಬಳ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ.
ಕಂಬಳ ಕ್ಷೇ- ಕಂಬಳ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಕೊಡುಗೆಗೆ ಅಂದ್ರೆ ತೆಂಕು ಮತ್ತೆ ಬಡಗಿಗೆ ಅವರು ಒಂದು ಕೊಂಡಿಯಾಗಿರೋದ್ರಿಂದ ಆವಾಗ ಈ ಕಡೆಯಿಂದ ಸಹ ಕ- ಕಂಬಳ ಕೋಣಗಳು ತೆಂಕು ದಿಕ್ಕಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಹೌದು ಹೌದು.
ಸೊ ಆ ದೃಷ್ಟಿಯಿಂದ ಒಂದು ಕಂಬಳ ಪೋಷಕರು ಅಂತ ಹೇಳಿ ಅವರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು.
ಹೌದು.
ಆ, ಮತ್ತೆ ನಮ್ಮ ತಂದೆ ಆ,
ಈಗ ಪ್ರಸ್ತುತ ಕಂಬಳ ಅಸೋಸಿಯೇಷನ್ ಮೆಂಬರ್ ಕೂಡ ಅವರು.
ಹೌದು, ಅವರು ಕಾರ್ಯಕಾರಿ ಸಮಿತಿಯ ಸದಸ್ಯರು ಕೂಡ ಹೌದು, ಸ್ಟೇಟ್ ಅಸೋಸಿಯೇಷನ್ನ.
ಹೌದು. ಹೌದು.
ಮತ್ತೆ ಹಾಗೆ ಇಲ್ಲಿ ಸಾಂಪ್ರದಾಯಿಕ ಆ, ಉಡುಪಿ ಜಿಲ್ಲೆಯ ಸಾಂಪ್ರದಾಯಿಕ ಕಂಬಳ ಸಮಿತಿಯ ಗೌರವ ಅಧ್ಯಕ್ಷರವರು.
ಹೌದು. ನೀವು ಹೇಳಿದಾಗೆ ಬಾರ್ಕೂರು ಶಾಂತರಾಮ ಶೆಟ್ರು ಅಂತ ಹೇಳಿದ್ರೆ ತೆಂಕ ಮತ್ತೆ ಬಡಗಿನ ಒಂದು ಕೊಂಡಿ. ಮತ್ ಮತ್ತೆ ಇನ್ನೊಂದು ವಿಷಯ ಅಂತಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾವು ಮಾತಾಡಿದಾಗ ತುಳುವಲ್ಲಿ ಮಾತಾಡಿದ್ರು. ಅಂಚ ನಿಗ್ಲೆ ರಡ್ಡ್ ಜನಕ್ಲ ತುಳು ಬರ್ಪುಂಡು, ನಮ್ಮ ವೀಕ್ಷಕರೆಲ್ಲ ತುಳು ಟಿಪ್ನ ಕಾರಣ ನಮ್ಮ ಇಂದು ಕನ್ನಡ ಬೊಕ ತುಳು ಮಿಕ್ಸ್ ಮಲ್ತೊಂದು ಪೋಯ್ ಸರ್. ನಾನಾಯ್ತು ದುಂಬ ಪೋಪುನಾಡ ಇತ್ತೆ ಇರ್ ಪಂಡರ್ ಚೆನ್ನೈ ಪನ್ಪುನ ಎರು ಬತ್ತದು ಬಾರ್ಕೂರ್ದ ಪುದರ್ ಬಾರಿ ಮಿತ್ತು ಪೋಂಡೊಂದು ಚೆನ್ನತ್ತಂದೆ ಓಪುರ ಎರು ಬತ್ತುಂಡು ಈರೆಗ್ ನೆನಪಿಪ್ಪು ಲೆಕ್ಕ ಪನ್ಪುನಂಡ.
ಆ ಎಂಕ್ ಗೊತ್ತಿತ್ತಿಲ್ಲಕ ಒಂಜಿ ಆ, ಕೊಡ್ಡೇರು ಇತ್ತುಂಡು. ಕೊಡ್ಡೇರು ಬೊಕ ಎಂಕ್ಲೆಗ್ ಏಪಲ ಒಂಜಿ ಬೊಲ್ಲೆಯರು ಬೋಡೆ, ಹೆಚ್ಚಾದ್ ಎಂಕ್ಲೆಗ್ ಒಂಜಿ ಕಿದೆಟ್ ಒಂಜಿ ಬೊಲ್ಲೆ ಉಪ್ಪು ಬೋಡು.
ಓಕೆ. ಹಾ.
ಎಂಕುಲು ಎಲ್ಲಿತ್ತಪಗ ಆ ಚೆನ್ನ ಬರ ದುಂಬರ ಮಸ್ತ್ ಇಲ್ಲ ಎಂಕ್ ಆತ್ ನೆನಪಿಜ್ಜಿ, ಪಪ್ಪಗ ನೆನಪುಂಡು.
ಹ್ಮ್. ಹ್ಮ್.
ಬಟ್ ಮಸ್ತ್ ಎಂಕ್ಲೆಗ್ ಏಪಲ ಬೊಲ್ಲ ನಕುಲು ಎಂಕ್ಲೆ ಮೆಡಲ್ ಬೋಡೆ ಎಂಕ್ಲು.
ಬೋಡೆ.
ಇತ್ತೆ ಇರೆಗ್ ಇತ್ತೆ ಇತ್ತೆ ಕೃಷ್ಣಾಪುರ ಬೊಲ್ಲೆ ಉಂಡು, ಅವೆಲ್ಲ ಮುಲ್ಪಡ್ದು ಪೋತಿನ ಕಂಚಿ. ಬಟ್ ಬಾರಿ ಬಾಲೆಯ ಕಂಜಿಯೇ ಪೋತುಂಡು ಮಾತ್ರ ಮುಲ್ಪಡ್ದು.
ಓಕೆ, ಅಂದ್.
ಇರ್ನ ನಾರಾವಿದ ಬಾಬು ಇರು, ಬಾಬು ಲಾಸ್ಟ್ ಜೂನಿಯರ್ ಮಲ್ದಿನ ಒಂಜಿ ಮೆಡಲ್ ಸುರತ್ಕಲ್ ಕಂಬಳ ನಮ್ಮ ಪದರಡೆ ಮಲ್ದಿನ ಮೆಡಲ್.
ಬಾಬು ಅಂದ್. ಹ್ಮ್. ಓಕೆ.
ಐಡ್ ಬೊಕ್ಕ ಈರ್ನ ನಂದಳಿಕೆ ಇತ್ತೆ ಮುಖೇಶ್ ಏರು ಉಂಡತೆ ಅಂಬಾಡಿದ ಏರು, ಅವು ನಮ ಕೊರ್ತಿನ ಅಂದ್ ಅವಲ ನಮ ಕೊರ್ತಿನ ಗಂಜಿ.
ಅಂದ್ ಅಂದ್. ಕಟ್ಪಾಡಿ ಅಂಬಾಡಿ. ಓಕೆ.
ನಾವೊಂದದ ಪುಟ್ಟೆಯರು ಅವಲ ನಮ ಕೊರ್ತಿನ ಗಂಜಿ.
ಅಂಚದ ಬೊಕ ಎರ್ಮಾಳಗ್ ಒಂಜಿ ರ- ಮೂಜಿ ವರ್ಷ ಪಿರವು ಜೂನಿಯರ್ ಚಾಂಪಿಯನ್ಶಿಪ್ ಮಲ್ತಿನ ಸಾಂತು.
ಓಕೆ.
ಅವಲ ನಮ ಕೊರ್ತಿನ ಕಂಜಿ. ಅಂಚದ ನಮ್ಮ ಕಿದೆಟ್ ಪೋತಿನ ಕಂಜಿಲ್ ಮಸ್ತ್ ಹೆಚ್ಚಾದ್ ಮಾತ್ರೆಗ್ಲ ಒಂಜಿ ಮೆಡ್ಲ್ ಕೊರ್ಪುನಂಚಿನ ಆ, ಕ- ಅಂದ ಮುಟ್ಟ ಮುಟ್ಟ ಬೈದಂಡೆ.
ಹಾ ಹಾ. ಮುಟ್ಟ ಬೈದಂಡು.
ಆ, ಅಂಚಾದ್ ಬೊಕ ಎಂಕ್ ಬೊಕ ದುಂಬುದ ಪೂರ ಆತ್ ನೆನಪಿಜ್ಜಿ ಎಂಕ್.
ಅಂದ್.
ದಾಯೆ ಪಂಡ ಯಾನ್ ಎನ್ನ ಎಜುಕೇಶನ್ ಎಂಕುಲು ಪಿದೈ ಇತ್ತ, ಯಾನ್ ಬೇತೆ ಬ್ಯಾಂಗ್ಳೂರ್ ಇತ್ತೆ. ಬೊಕ ಯಾನ್ ಟೂ ತೌಸಂಡ್ ಸಿಕ್ಸ್ಟೀನ್ ಇಡ್ ಬೊಕ್ಕ ಯಾನ್ ಇಂಚಿ ಊರ್ದಂಚಿ ಸೆಟ್ಲ್ ಆಯ್ನ್.
ಅಂದ್.
ಬೊಕ್ಕ ಕಂಬಳ ಬರ್ರೆ ಸ್ಟಾರ್ಟ್ ಮಲ್ತಿನ ಟೂ ತೌಸಂಡ್ ಸಿಕ್ಸ್ಟೀನ್ ಇಡ್ ಬೊಕ್ಕ.
ಹ್ಮ್.
ಸೊ ಆ ಕಣಪಲಾಯಿದ ಅಣ್ಣ ಇಂಕ್ ಫುಲ್ ಡೀಟೇಲ್ಸ್ ಗೊತ್ತುಂಡು.
ಹ್ಮ್.
ಇಂಕ ಬಲ್ಲದ ಎಂಕಲ ಕಂಜಿಲ್ ಪೂರ ಓಪುರ ಅಂದ್ ಎಂಕ್ಲಾತ್ <laughs> ನೆನಪಿಜ್ಜಿತ್ತು ಎಂಕತ್ ಅಂಚ.
ಅಂತ ಗೊತ್ತಾಯ್ತು. ಅಂದ್. ಆ, ಇತ್ತಂತ ಕನ್ನಡ ಪಾತ್ರನಾಂಡ ಈಗ ನೀವು ಹೇಳಿದಾಗೆ ಆ, ಇದು ಜೂನಿಯರ್ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರಿ ಹಗ್ಗ ಜೂನಿಯರ್ ಅಲ್ಲಿ. ಹಗ್ಗ ಜೂನಿಯರ್ ಎಷ್ಟು ವರ್ಷ ಮಾಡಿದ್ರಿ? ಅದಾದ್ಮೇಲೆ ಈಗ ಕನಹಲಗೆ, ಸದ್ಯದಲ್ಲಿ ಈಗ ಬಾರ್ಕೂರ್ ಹೆಸರು ಮಾಡ್ತಿರೋದೇ ಕನಹಲಗೆ. ಅದು ಯಾವ ವರ್ಷದಿಂದ ಕನಹಲಗೆ ಸ್ಪರ್ಧೆ ಮಾಡ್ತಿದ್ರಿ ಮತ್ತೆ ಈ ಹಗ್ಗ ಜೂನಿಯರ್ ಅಲ್ಲಿ ಎಲ್ಲಿವರೆಗೆ ಸ್ಪರ್ಧೆ ಮಾಡಿದ್ರಿ?
ಆ, ಸಾಧಾರಣ ಹಗ್ಗ ಜೂನಿಯರ್ ಅಲ್ಲಿ ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹನ್ನೆರಡು ತನಕ ನಾವು ಸ್ಪರ್ಧೆ ಮಾಡಿದ್ದೇವೆ.
ಹ್ಮ್.
ಆ, ಮತ್ತೇನ ತಂದೆ ನನ್ನ ತಂದೆ ರಾಜಕೀಯದಲ್ಲಿ ಇದ್ದರು, ಇಲ್ಲಿ ಪಂಚಾಯತ್ ಅಧ್ಯಕ್ಷರಾಗಿರೋದ್ರಿಂದ ಆ, ನಮಗೆ ಹಗ್ಗ ಜೂನಿಯರ್ ಯಾವಾಗ ಕಂಬಳ ಎರಡು ದಿವಸಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲಿ ಸಮಸ್ಯೆ ಆಗ್ಲಿಕ್ಕೆ ಶುರು ಆಯ್ತು.
ಹ್ಮ್. ಹ್ಮ್.
ಅಂದ್ರೆ ಜ- ಆ, ಜೋಡುಕರೆ ಕಂಬಳಕ್ಕೆ ಬರುವಾಗ ಈಗ ಶನಿವಾರ ಬಂದ್ರೆ ಆದಿತ್ಯವಾರ ಸಂಜೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಇಲ್ಲಿ ಏನಾದ್ರೂ ಪಂಚಾಯತಲ್ಲಿ ಸಮಸ್ಯೆ ಏನಾದ್ರೂ ಇದ್ರೆ ತಂದೆಯವರು ಇರುವುದಿಲ್ಲ ಇತ್ತು.
ಹಾಗೆ ನೀವು ಆ ಕಡೆ ಜೋಡ್ಗಾರೆ ಕಂಬಳ ಬಗ್ಗೆ ಹೇಳಿ.
ಸೊ ಆವಾಗ ಒಂದು ನಿರ್ಣಯ ತಗೊಳ್ಬೇಕು, ಒಂದು ದಿವಸದಲ್ಲಿ ಮುಗುವಂತ ಕ್ಯಾಟಗರಿ ಇರೋದು ಕಣಹಲ್ಲಿಗೆ.
ಹೌದು.
ಮತ್ತೆ ಒಂದ್ಸರಿ ಕಂಬಳ ಬಿಡುವ ಅಂತ ಸಹ ನನ್ನ ತಂದೆ ಯೋಚಿಸಿದರು.
ಓಕೆ.
ಆದ್ರೆ ರಾಜ್ಯೋತ್ಸವ ಬಂದ ಮೇಲೆ ಇನ್ನದು ಬಿಡುವುದು ಬಿಡುವುದು ಸರಿಯಲ್ಲ.
ಹೌದು.
ಸೊ ಅದಕ್ಕೆ ಒಂದು ಕಣಾಲಿಗೆ ಕ್ಯಾಟಗರಿಯಲ್ಲಿ ಭಾಗವಹಿಸುವ ಅಂತ ಹೇಳಿ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದ್ಸರಿ ಒಂದು ಜೊತೆ ಮಾಡಿದ್ರು.
ಹ್ಮ್.
ಅದೊಂದು ಹೆಚ್ಚು ಕಂಬಳ ಓಡಿಸ್ಲಿಲ್ಲ, ಒಂದು ಎರಡು ಕಂಬಳ ಓಡಿಸ್ಯಾರೆ.
ಹ್ಮ್.
ಮತ್ತೆ ಎರಡು ಸಾವಿರದ ಹದ್- ಆ, ಹದಿಮೂರು ಹದಿನಾಲ್ಕರಲ್ಲಿ ನಾವು ಫುಲ್ ಫ್ಲೆಜ್ಡ್ ಆಗಿ ಆ, ಕಣಾಲಿಗೆ ಬಂದ್ವಿ.
ಕನಪಲ. ಹ್ಮ್.
ಸೊ ಆ ಪ್ರಥಮ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಮ್ಮ ಹತ್ರ ಕುಟ್ಟಿ ಮತ್ತೆ ರಾಜ ಅಂತ ಆ, ಇದ್ದ ಕೋಣಗಳು.
ಹ್ಮ್. ಹ್ಮ್.
ಆ ಕುಟ್ಟಿ ಕೋಣ ನಾವು ತಂದದ್ದು ಇಲ್ಲಿ ಆ, ಮೂಡಿತ್ಲು ಸದಾಶಿವ ಪೂಜಾರಿ ಅಂತ ಅವ್ರ ಹತ್ರ ತಗೊಂಡ ಕೋಣಗಳು ಅದು.
ಹ್ಮ್.
ಆ, ಅದು ಮೊದಲು ಕೋಟ ಪಡಕೆ ಪಡುಕೆರೆಯಲ್ಲಿ ಇದ್ದ ಕೋಣ, ಕರಂಜೆಯಲ್ಲಿ ಇದ್ದ ಕೋ- ಕರಂಜೆಗೆ ಹೋಗಿತ್ತು, ಮತ್ತೆ ಪೆರಂಗಾಲಲ್ಲಿ ಇತ್ತು ಕೋಣ ಅದು.
ಹ್ಮ್.
ಸೊ ಆ ಕೋಣ ಮತ್ತೆ ನಾವು ಇನ್ನೊಂದು ರಾಜ ಅಂತ ಒಂದು ಕೋಣ ತಂದ್ವಿ. ಆ ಕೋಣನ ಜೋಡಿ ಮಾಡಿ ಆ ಪ್ರಥಮ ವರ್ಷದಲ್ಲಿ ನಮಗೆ ಚಾಂಪಿಯನ್ಶಿಪ್ ಆಗಿದೆ ನಮಗೆ.
ಓಕೆ, ಕನಹಲಗೆ ವಿಭಾಗ ಸ್ಪರ್ಧೆ ಮಾಡಿದ್ರೆ ಪ್ರಥಮ.
ಸ್ಪರ್ಧೆ. ಹೌದು ಹೌದು. ಮತ್ ಆ- ಆ- ಆವಾಗ ಗೋಪಾಲ್ ನಾಯ್ಕ್, ಗೋ ಗೋಪಾಲ್ ನಾಯ್ಕ್.
ಓಡಿಸಿದ್ದು ಯಾರು ಅವಾಗ? ಭಾಸ್ಕರ್ ದೇವಾಡಿಗರ? ಹಾ, ಮಂದಾರ್ತಿ ಶಿರೂರು ಮನೆ.
ಆ ಸ್ಟಾರ್ಟಿಂಗ್ ಮಾತ್ರ ನಾವು ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಓಡಿಸಿದೀವಲ್ಲ, ಆವಾಗ ಸ್ಟಾರ್ಟಿಂಗ್ ನಮಗೆ ನಾರಾವಿ ಯುವರಾಜ್ ಜೈನ್ರೇ ನಮ್ಮ ಕೋಣವನ್ನು ಓಡಿಸಿದ್ದದ್ದು ಕಣಾಲ್ಗೆಯಲ್ಲಿ ಕಣಾಲ್ಗೆಯಲ್ಲಿ.
ಕನಾಲಿಗೆ.
ಮತ್ತೆ ಈ ಇಲ್ಲಿ ಸಹ ನಾವು ಜೋಡುಕರೆಯಲ್ಲಿ ಫಸ್ಟ್ ಗೋಪಾಲ್ ನಾಯ್ಕ್ ಸೆಟ್ ಆಗ್ಲಿಕ್ಕಿಂತ ಮೊದಲು ಯುವರಾಜ್ ಜೈನ್ರೇ ನಮಗೆ ಓಡಿಸಿ ಮೆಡಲ್ ಸಹ ಮಾಡಿ ಕೊಟ್ಟಿದ್ದಾರೆ ಅವರು.
ಓಕೆ, ಕನಾಲಿಗೆ ವಿಭಾಗ.
ಕನಲ್ ಕನಲ್ಗೆ ವಿಭಾಗದಲ್ಲಿ ಮೆಡಲ್ ಮಾಡಿದ್ದಾರೆ. ಮತ್ತೆ ಗೋಪಾಲ್ ನಾಯ್ಕ್ ಅವರ ಅಣ್ಣ ನಾರಾಯಣ್ ನಾಯ್ಕ್ ಅಂತ ಇದ್ರು.
ಹ್ಮ್.
ಸೊ ನಾರಾಯಣ್ ನಾಯ್ಕ್ ಸಹ ಒಂದು ಎರಡು ಕಂಬಳ ಓಡಿಸಿ ಅವರು ಸಹ ಮೆಡಲ್ ಮಾಡಿದ್ದಾರೆ.
ಹ್ಮ್.
ಆಮೇಲೆ ಗೋಪಾಲ್ ನಾಯ್ಕ್ ಸೆಟ್ ಆದ ನಂತರ ನಾರಾಯಣ್ ನಾಯ್ಕ್ ವಾಮಂಜೂರು ಟೀಮಿ ಟೀಮಿಗೆ ಶಿಫ್ಟ್ ಆದ್ರೆ ಗೋಪಾಲ್ ನಾಯ್ಕ್ ನಮ್ಮ ಟೀಮಲ್ಲಿ ಇದ್ರು.
ಹ್ಮ್. ಹ್ಮ್.
ಆ, ನಮಗೆ ಸಾಧಾರಣ ಇದರಲ್ಲಿ ಕಣಾಲ್ಗೆಯಲ್ಲಿ ಒಂದು ನೂರ ಹದಿನೈದು ಮೆಡಲ್ ಆಗಿದೆ.
ಹ್ಮ್. ಮೆಡ್ಲ್ ಆಗಿದೆ.
ಅದರಲ್ಲಿ ಆ ಕುಟ್ಟಿ ಅಂತ ಕೋಣ ಇತ್ತಲ್ಲ ನಮ್ದು, ಅದು ಅದು ಒಂದೇ ಕೋಣ ನಮಗೆ ತೊಂಬತ್ತಾರು ಮೆಡಲ್ ಮಾಡಿದೆ ನಮಗೆ.
ಹ್ಮ್. ತೊಂಬತ್ತಾರು ಮೆಡಲ್.
ತೊಂಬತ್ತಾರು ಮೆಡಲ್ ಮಾಡಿದೆ ಕುಟ್ಟಿ ಅಂತ ಕೋಣ.
ಓಕೆ. ಎಷ್ಟು ವರ್ಷ ಅದು ಓಡಿದೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರ.
ಅದು ಅದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ಓಡಿದೆ ಅದು ಕೋಣ.
ಹದಿನಾಲ್ಕರಿಂದ ಹ್ಮ್. ಓಕೆ. ಈಗ ಕುಟ್ಟಿ ಕೋಣ
ಅದು ಕೋಣ ಇಲ್ಲ ಈಗ, ನಾವು ಬೇರೆ ಕಡೆ ಕೊಟ್ಟಿದ್ದೇವೆ ಅದನ್ನ.
ಹಾ, ಓಕೆ.
ಸೊ ಅದು ರಿಟೈರ್ಮೆಂಟ್ ಆಗಿ ನಾವು ಕಳಿಸಿದೆ.
ಓಕೆ.
ಸೊ ಆ ಕೋಣ ನಮ್ಗೆ ಯಾವಾಗ ಕೈ ಕೊಡ್ತು ಆವಾಗಿಂದ ಸ್ವಲ್ಪ ನಮ್ಗೆ ಕೋಣ ಸೆಟ್ ಮಾಡ್ಲಿಕ್ಕೆ ಸ್ವಲ್ಪ ಎರಡು ಮೂರು ವರ್ಷದಿಂದ ಸ್ವಲ್ಪ ಕಷ್ಟ ಆಗ್ತಾ ಉಂಟು ಈಗ.
ಹಾ. ಕಷ್ಟ ಓಕೆ.
ಸೊ ಈಗ ನೋಡ್ಬೇಕು, ಈ ವರ್ಷ ಸ್ವಲ್ಪ ಈಗ ನಾರಾವಿಯವರು ಮುನ್ನ ನಮ್ಮ ಹತ್ರ ಇದೆ, ತುಂಬಾ ಪ್ರೀತಿಯಿಂದ ವಿಶ್ವಾಸದಿಂದ ಕೊಟ್ಟಿದ್ದಾರೆ ನಮಗೆ ಅವರು.
ಹಾ.
ಹಾಗೆ ಇರುವೆಲ್ ಪಾಣಿಲದ ಮೋಡ ಕೋಣವನ್ನು ನಾವು ತಗ ತಗೊಂಡಿದ್ದೇವೆ.
ನೀವು ತಗೊಂಡಿದ್ದೀರಿ, ಹೌದು.
ಮತ್ತೆ ಈಗ ಒಂದು ಎರಡು ವಾರದ ಕೆಳಗಡೆ ಎಲ್ಲೂರು ಪುಟ್ಟ ಕೋಣ ನಾವು ತಗೊಂಡು ಬಂದಿದ್ದೇವೆ.
ಓಕೆ. ಎಲ್ಲರೂ ಪುಟ್ಟ ಇಲ್ಲಿ ಉಂಟು ಈಗ.
ಆ ಎಲ್ಲೂರು ಪುಟ್ಟ ಇಲ್ಲಿ ಉಂಟು ಈಗ. ಸೊ ಎಲ್ಲೂರು ಪುಟ್ಟ ಮತ್ತೆ ಮುನ್ನ ಸಹ ಸೆಟ್ ಆಗಿದೆ. ಮತ್ತೆ ನಾವು ಮಿಯಾರಲ್ಲಿ ಟ್ರಯಲ್ ಮಾಡಿದಾಗ ಮೋಡ ಮತ್ತೆ ಮುನ್ನ ಸಹ ಸೆಟ್ ಆಗಿದೆ.
ಹ್ಮ್ ಹ್ಮ್.
ಸೊ ಪ್ರಾಮಿಸಿಂಗ್ ಉಂಟು, ನೋಡ್ಬೇಕು ನೋಡ್ಬೇಕು ಹೇಗಾಗ್ತದೆ ಅಂತ.
ನೋಡ್ಬೇಕು, ಹೌದು. ಈಗ ನಿರಂತರವಾಗಿ ಕುಟ್ಟಿ ಜೊತೆ ಯಾವ್ದಿದ್ದದ್ದು ಹಾಗಾದ್ರೆ? ಆ ಮೆಡಲ್ ಮಾಡ್ತಾ ಇದ್ದಾಗ ಯಾವುದೆಲ್ಲ ಜೊತೆ ಇತ್ತು?
ಆ ಹೌದು, ಕುಟ್ ರಾಜ ಮತ್ತೆ ಕುಟ್ಟಿ ಎರಡ್ ಸಾವಿರದ ಹದಿನೈದು ಹದಿನಾರು ತನಕ ರಾಜ ಮತ್ತೆ ಕುಟ್ಟಿ ಕೋಣ ಒಂದೇ ಸೆಟ್ ಅಲ್ಲಿ ತುಂಬಾ ಮೆಡ್ಲ್ ಮಾಡ್ತಿದ್ರು.
ಓಕೆ.
ಆವಾಗ ಕಾಂಪಿಟೇಷನ್ ಇದ್ದದ್ದೇ ತಿರುವೇಲ್ ಗುತ್ತು, ವಾಮಂಜೂರ್ ತಿರುವೇಲ್ ಗುತ್ತು, ಬೇಲಾಡಿ ಬಾವ ಮತ್ತೆ ನಮಗೆ ಒಂದು ಈ ಮೂರು ಟೀಮ್ಗಳಿಗೆ ಯಾವ್ದಾದ್ರು ಯಾ ಪ್ರತಿಯೊಂದು ಕಂಬಳಲ್ಲಿ ಯಾರಾದ್ರೂ ಒಂದು ಅರವರ ಕೊಲ್ಗೆ ನಿಶಾನೆಗೆ ನೀರು ಹಾಕುದೇ ಇತ್ತು.
ಓಕೆ. ಹಾ. ಓಕೆ. ನೀರು ಹಾಕುದೆ. ಹ್ಮ್.
ಸೊ ಅಷ್ಟು ತೀ- ತೀವ್ರ ಸ್ಪರ್ಧೆ ಇತ್ತು ಅಲ್ಲಿ.
ಹ್ಮ್.
ಆ, ಅದಾದ ಮೇಲೆ ನಮಗೆ ಆ ರಾಜಕೋಣ ಸ್ವಲ್ಪ ಓಟ ಕಮ್ಮಿ ಮಾಡಿತು.
ಹ್ಮ್.
ಅದ್ರ ಮೇಲೆ ನಾವು ಈ ಮಲ್ಲಿಗೆ ಮನೆ ಕಾಸಿಂ ಸಾಹೇಬ್ರಿಂದ, ಬಂಗಾಡಿ ಮಲ್ಲಿಗೆ ಮನೆ ಕಾಸಿಂ ಸಾಹೇಬ್ರಿಂದ ಒಂದು ಪುಟ್ಟ ಅಂತ ಒಂದು ಕೋಣ ತಗೊಂಡ್ಬಂದ್ವಿ.
ಓಕೆ.
ಅದು ಈ ಕಂಬಳ ಬ್ಯಾನ್ ಆಯ್ತಲ್ಲ, ಕಂಬಳ ಬ್ಯಾನ್ ಆಗಿ ಸ್ಟಾರ್ಟ್ ಆದ ನಂತರ ಅದು ಮತ್ತೆ ಕುಟ್ಟಿ ಜೋಡಿ ಆಗಿತ್ತು.
ಓಕೆ. ಹ್ಮ್. ಜೋಡಿ ಇತ್ತು.
ಅವು ಎರಡ್ ಸಾವಿರದ ಇಪ್ಪತ್ತ ಎರಡರ ತನಕ ಅವೇ ಜೋಡಿ ಇತ್ತು.
ಹ್ಮ್.
ಆ ಜೋಡಿ ಸಹ ನಮಗೆ ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿಯಲ್ಲಿ ಚಾಂಪಿಯನ್ಶಿಪ್ ಆಗಿದೆ ಅದರಲ್ಲಿ.
ಓಕೆ.
ಸೊ ಅದು ತುಂಬಾ ಮೆಡಲ್ ಮಾಡಿ ಕೊಟ್ಟ ಕೋಣಗಳು.
ಓಕೆ. ಹ್ಮ್.
ಆಮೇಲೆ ಕುಟ್ಟಿಗೆ ಪ್ರಾಯ ಆಗಿ ರಿಟೈರ್ಮೆಂಟ್ ಆಯಿತು.
ರಿಟೈರ್ಮೆಂಟ್.
ಈ ಪುಟ್ಟ ಕೋಣನಿಗೆ ಜೋಡಿ ನಮಗೆ ಕರೆಕ್ಟ್ ಯಾವುದು ಸೆಟ್ ಮಾಡ್ಲಿಕ್ಕೆ ಆಗದೆ ಅದು ಸಹ ಸ್ವಲ್ಪ ಓಟ ಎಲ್ಲ ಕಮ್ಮಿ ಮಾಡಿತ್ತು.
ಹಾ.
ಮತ್ತೆ ನಾವು ಸ್ವಲ್ಪ ಪಾಪದ ಕೋಣವನ್ನು ನಾವು ಪ್ರಿಫರ್ ಮಾಡೋದು. ನಮಗೆ ಸಾಕ್ಲಿ ಸಾಕ್ಲಿಕ್ಕೆ ಜನ ಇರುವವರು ಸ್ವಲ್ಪ ನಮ್ಮ ಪ್ರಾಯದವರೇ.
ಹೌದು.
ನಾವು ಜೋರಿನ ಕೋಣವನ್ನು ನಾವು ಇಟ್ಕೊಂಡು, ನಮ್ಮ ತಂದೆ ಅದನ್ನು <laughs> ಬೇಡ ಅಂತ ಹೇಳ್ತಾರೆ. ಎಷ್ಟೇ ಜೋರಿನ ಕೋಣ ಇದ್ರೆ ನಮಗೆ ಪಾಪದ ಕೋಣ ಇದ್ರೆ ಮಾತ್ರ ನಾವು ಇಟ್ಕೊಳ್ಳುವ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮಗೆ ಸ್ವಲ್ಪ ಕೋಣ ಸೆಟ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ನಮಗೆ ಹಾಗೆ.
ಕಷ್ಟ. ಹ್ಮ್. ಹೌದು.
ಮತ್ತೆ ಕಣಾಲ್ಗೆಯಲ್ಲಿ ಸಹ ಅದು ಒಂದೇ ಸ್ಟೈಲಲ್ಲಿ ಓಡೋ ಕೋಣಗಳು ಬೇಕು, ಸ್ವಲ್ಪ ಸೆಟ್ಟಿಂಗ್ ಬೇಕು, ತಲೆ ಹೇಗೆ ಇಡುದು.
ಹೌದು. ಹ್ಮ್.
ತ- ನೋಡುವಾಗ ಕಣಾಲಿಗೆ ತುಂಬಾ ಈಸಿಯಾಗಿ ಕಾಣ್ತದೆ ಕಾಣುವವರಿಗೆ, ಆದ್ರೆ ಅದರಲ್ಲಿದ್ದ ಟೆಕ್ನಿಕಾಲಿಟಿ ಅದು ಆ ವಿಭಾಗದಲ್ಲಿ ಇದ್ದವರಿಗೆ ಗೊತ್ತುಂಟು.
ಹೌದು ಹೌದು. ಹ್ಮ್. ಹೌದು.
ಆ ಕರೆಯಲ್ಲಿ ನೀರು ಹೇಗುಂಟು, ಅದರಲ್ಲಿ ಎಷ್ಟು ಎತ್ತಿ ಕಟ್ಟಬೇಕು, ಹಲಗೆಯನ್ನು ಎಷ್ಟು ಹೇಗೆ ಕಟ್ಟಬೇಕು, ಅದೆಲ್ಲ ನಾವು ನೋಡಿ ಇದು ಮಾಡ್ಬೇಕು.
ಹ್ಮ್. ಅಂದ್ರೆ ಪಂಡ ಎರು ಸೆಟ್ ಮಲ್ಪನೆ ಬಾರಿ ಮಲ್ಲ ವಿಷಯ, ಕಷ್ಟದ ವಿಷಯ.
ಹ, ಬಾ- ಬಾರಿ ಬಾರಿ ಬಲ್ಲ ಬಾರಿ ಬಾರಿ ಕಷ್ಟದ ವಿಷಯ.
ಅಡ್ಡ ಫಲ ಇಡ್ಲ ಕನ ಫಲ ಇಡ್ಲ ಪನ್ಪೇರು.
ಅಂದ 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 ಬಾರಿ ಏರು ಸೆಟ್ ಮಲ್ಪೆರೆಗ್ ಬಾರಿ ಬಂಗದ ವಿಷಯ ಅಂಚ.
ನಿಕ್ಲೆಗ್ ಬ್ಯಾಕ್ ಬೋನ್ ಅದು ಏರುಲ್ಲೇರು ಸರ್? ಪಂಡ ಇತ್ತೆ ಎರು ಸೆಟ್ ಮಲ್ಪೇರ ಈರುಳ್ಳಾರ್ ಪಪ್ಪ ಉಳ್ಳಾರ್ ಅಂಡ ಇರ್ನೊಟ್ಟುಗು ಟೀಮ್ ಲ ಬೋಡತೆ ಐಕ್ ಬರ ಏರುಲ್ಲೇರು ನಿಕ್ಲೆಗ್?
ಅಂದ್ ಇತ್ತೆ ಎಂಕ್ಲೆ ಇತ್ತೆ ಬ್ಯಾಕ್ ಬೋನ್ ಆದ್ ಎಂಕ್ಲೆಗ್ ಸರಪಾಡಿ ಅಪ್ಪಣ್ಣೆ ಆರೆ ಎಂಕಲ್ನ ಪಲಾಯಿ ಕಟ್ಟುನ ಆರೆ.
ಹಾ. ಹ್ಮ್.
ನಮ್ಮ ಟೀಮ್ ಇತ್ತೆ ಅತ್ತೆ ಎಂಕುಲು ಜೂನಿಯರ್ ಇಂಚ ಉಪ್ಪುನಾಗ ಸರಪಾಡಿ ಅಪ್ಪಣ್ಣ ಪರ ಎಂಕ್ಲೊಟ್ಟಿಗೆ ಇತ್ತಿನಾರ್.
ಓಕೆ ಅಂದ್. ಹ್ಮ್.
ಬೊಕ ತುಕ್ ಏರು ಕಟ್ಟನ ಬರ್ಪೇರು.
ಇತ್ತೆಲ್ಲ ಎರು ಕಟ್ಟನಾಗ ಬರ್ಪೇದಾರು.
ಇಂಕಲ್ ಪಲಾಯ ಕಟ್ಟುನಾರೆ ಆರೆ ಟೆಂಟ್ ಬತ್ತು ಪಲಾಯ ಕಟ್ಟದು ಪೋಪುನು.
ಅಂದ್. ಹ್ಮ್.
ಏರು ಬುಡ್ರೆಗ್ಲ ಆರೆ ಬರ್ಪೇರು ಆರೆ.
ಓ, ಎರು ಬಿಡ್ಪೇರ ಇತ್ತಲ್ಲ.
ಏರು ಬುಡ್ರೆಗ್ಲ ಬರ್ಪೇರು, ಒಟ್ಟಿಗೆ ಬರ್ಪೇರು.
ಓಕೆ.
ಅಲ್ಪ ಅಲ್ಪ ಒಪ್ಪೇರು, ಲಕ್ಕಾದ ಗೊರ್ರೆ ಪೂರ ಬರ್ಪೇರು.
ಹಾ ಹಾ ಸರಿ ಸರಿ. ಹ್ಮ್ ಹಾ ಹ್ಮ್.
ಬೊಕ್ಕ ಎಂಕ್ಲೆ ಪಪ್ಪ ಎಂಕುಲು ಜೂನಿಯರ್ ಏರು ಕಟ್ಟನಾಗ ಅಪಗ ತೆಂ ಜೋಡು ಕರೆ ಕಂಬ್ಳಡ್ ಎಂಕ್ಲೆಗ್ ತೆಂಕ್ಲೆ ಸೈಡ್ ಬಾರಿ ಸಪೋರ್ಟ್ ಮಲ್ದಿನ ಅಪಗ ಮುಲ್ಕಿ ಪೊಯೊಟ್ಟು ಸಾಲಿಯನ್ರು ಬೊಕ ಕೊಂಡೊಟ್ಟು ಸುಕುಮಾರ್ ಶೆಟ್ರು ನಕುಲು.
ಓಕೆ. ಹ್ಮ್.
ಸೊ ಆರ್ನ ಟೀಮ್ ಇತ್ತಿನ ಜನಕುಲು ದುಂಬು ಇತ್ತಿನ ಜನಕುಲು ಇತ್ತೆಲ್ಲ ಕೆಲವು ಉಲ್ಲೇರು. ವಿಠಲಣ್ಣ ಪನ್ ಕಟ್ಪಾಡಿ ವಿಠಲಣ್ಣ ಉಲ್ಲೇರು, ಕಟ್ಪಾಡಿದ ತುಕಾರಾಮಣ್ಣ ಉಲ್ಲೇರು.
ಅಂದ್.
ಅಕುಲು ಆ ದುಂಬ್ ಅಪಗ ಸ್ಟಾರ್ಟ್ ಮಲ್ದಿನಕುಲು ಇತ್ತೆಲ ಇತ್ತೆಲ್ಲ ನಮ್ಮೊಟ್ಟಿಗೆ ಉಲ್ಲೇರು.
ಇತ್ತೆಲ್ಲ ಒಳ್ಳೆಯರು ಅಕ್ಲೆ ಕೆಲವರು ಮೋಸ್ಟ್ಲಿ ದುಂಬು ಗಿಡ ಒಂದಿತ್ತೇರು ಪಪ್ಪ ಪಂದಿತ್ತರ ಆನಿ ಪಾತೆರನಾಗ ದುಂಬು ನಿಕ್ಲೇರು ಗಿಡ ಇತ್ತನೆ ಇತ್ತಲ ಬರ್ಪೇರು.
ಅಂದ್ ವಿಟ್ ಅಂದ್ ವಿಠಲಣ್ಣ ಗಿಡ ಇತ್ತೇರು. ಅಂದ್ ಅಂದ್ ಬೊಕ ವಿಶ್ವನಾಥ್ ಪ್ರಭುಕುಲು ಫ್ಲಾಗ್ the ಆರು ನಮ್ಮ ಶಿರೋ ವಿಶ್ವನಾಥ್ ಪ್ರಭುಕುಲು ಗಿಡ ಇತ್ತೇರು.
ಅಂದ್ ಶಿರೋ ಮುಲ್ಪಡ್ದೆ ಕಂಬಳ ನಿಕ್ಲೊಟ್ಟಿಗೆ ಬರ್ಪೇರ ಆರು ಇತ್ತೆಲ್ಲ ಪನ್ಪೇರ.
ಅಂದ್ <laughs> ನಾನು ಇಂಗ್ಲೊಟ್ಟಿಗೆ ಬರ್ಪನ್ ಇತ್ತೆಲ್ಲ ನಮ್ಮಲವರಿಡೆ ಬರ್ಪನಾರ್ ಇತ್ತೆಲ್ಲ.
ಅಂದ್ ಅಂದ್ ಅಂದ್.
ಸೊ ಅಕುಲ್ ಪೂರ ಎಂಕ್ಲೆಗ್ ಬ್ಯಾಕ್ ಬೋನ್ ಅದು ಉಲ್ಲೇರು. ಎಂಕ್ಲೆ ಓ ಓ ಏರು ಸೆಟ್ ಆವೊಡು. ಬೊಕ ಇದು ರೀಸೆಂಟ್ ಆದ್ ಇತ್ತೆ ವಾಟ್ಸ್ಆಪ್ ಪೂರ ಕಾಂಟ್ಯಾಕ್ಟ್ ಬತ್ತಿ ಬೊಕ ಯಾನಿತ್ತೆ ನಮ್ಮ ಸಂದೇಶ್ ಪೂಜಾರಿ ಯಾನ್ ಅರೆ
ಅಂದ್ ನಾರಾವಿ ಟೀಮ್ದ ಅಂದ್
ಅರನೆಲ್ಲ ಕಾಂಟ್ಯಾಕ್ಟ್ ಮಲ್ತೊಂದು ಉಪ್ಪು ಯಾನ್. ಸೊ ಆರ್ಲ ಎಂಕ್ಲೆಗ್ ಮಸ್ತ್ ಸಪೋರ್ಟ್ ಮಲ್ಪೆರ್, ಸಪೋರ್ಟ್ ಮಲ್ಪೆರ್.
ಸಪೋರ್ಟ್. ಈ ವರ್ಷ ಅಂದ್ರೆ ಇನ್ನೇನು ಸ್ವಲ್ಪ ದಿವಸ ಇದೆ ಮುಂದಿನ ವರ್ಷದ ಸೀಸನ್, ಅಂದ್ರೆ ಈ ವರ್ಷ ಸೀಸನ್ ಸ್ಟಾರ್ಟ್ ಆಗ್ಲಿಕ್ಕೆ ಯಾವ ರೀತಿಯ ತಯಾರಿ ಆಗ್ತಿದೆ ಮತ್ತೆ ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ, ಅಂದ್ರೆ ಸಾಂಪ್ರದಾಯಿಕ ಕಂಬಳ ಇರ್ಬೋದು ಮತ್ತೆ ಜೋಡುಕರೆ ಕಂಬಳ, ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತೀರಿ?
ಹೌದು ಹೌದು. ಸಾಂಪ್ರದಾಯಿಕ ವಿಭಾಗದಲ್ಲಿ ನಾವು ಹಲಗೆ ವಿಭಾಗ ಅಂತ ಹೇಳ್ತೀವಿ.
ಹ್ಮ್.
ಇಲ್ಲಿ ಅಲ್ಲಿ ಇಲ್ಲಿ ಕಣ ಹಲಗೆ ಅಡ್ಡ ಹಲಗೆ ಅಂತ ಇಲ್ಲ. ಆ, ಇಲ್ಲಿ ಒಂಥರ ಅದು ಗೋರಿ ಅಂತ ಹೇಳ್ತಾರೆ.
ಇಲ್ಲಿ ಗೋರಿ ಅಂತಾರಲ್ಲ,
ಗೋರಿ ಒಂದು ಅಡ್ಡ ಹಲಗೆ ತರಾನೇ, ಆದ್ರೆ ಚಿಕ್ಕದು ಒಂದು ಚಿಕ್ಕ ಹಲಗೆ ಇರ್ತದೆ.
ಹೌದು ಹೌದು.
ಸೊ ಆ ಗೋರಿಯಲ್ಲಿ ನಾವು ಆ ವಿಭಾಗದಲ್ಲಿ ಸ್ಪರ್ಧೆ ಮಾಡುವುದು. ಸೊ ಅದೇ ಇವಾಗ ಮುನ್ನ ಮತ್ತೆ ಪುಟ್ಟ ಕೋಣವನ್ನು ಒಂದು ಫಸ್ಟ್ ಶುರುವಿನ ಒಂದು ಎರಡು ಮೂರು ಕಂಬಳಕ್ಕೆ ಆ ಜೋಡಿಯನ್ನು ಇಳಿಸುವ ನಮ್ಮ ಪ್ಲಾನ್ ಅಲ್ಲಿ ಇದ್ದೇವೆ.
ಹಾ ಪ್ಲಾನ್ ಅಲ್ಲಿ ಇದ್ದೀರಿ. ಹ್ಮ್. ಅದಕ್ಕೆ ಸವಾರಿಗರು ಯಾರು ಓಡಿಸುವವರು?
ಮತ್ತೆ ಸವ ಓಡಿಸುವವರು ನಮಗೆ ಒಂದು ಬೈಂದೂರು ಭಾಸ್ಕರ್ ದೇವಡಿಗ ಹಾಗೂ ರಾಘವೇಂದ್ರ ಪೂಜಾರಿ ರಾಂಪಯತ್ಲು.
ಹ್ಮ್. ಹಾ.
ಸೊ ಇವರು ಇಬ್ಬರು ಸವಾರಿಗರು ನಮ್ಮ ಟೀಮಲ್ಲಿದ್ದಾರೆ.
ನಿಮ್ಮ ಟೀಮಲ್ಲಿ ಇದ್ದಾರೆ. ಹ್ಮ್.
ಅಂದ್ರೆ ಅವರು ನಮ್ಮ ಟೀಮಲ್ಲಿ ಅವ್ರು ಬಿಟ್ಟು ಹೋಗುದಿಲ್ಲ. ಅಂದ್ರೆ ಅವರಿಗೆ ಪ್ರಥಮವಾಗಿ ಅವಕಾಶ ಕೊಟ್ಟದ್ದೇ ನಮ್ಮ ತಂದೆಯವರು. ತುಂಬಾ ಹಲಗೆ ಸವಾರಿಗರಿಗೆ ಈ ಕಡೆಯಿಂದ ನಮ್ಮ ತಂದೆಯವರು ಅವಕಾಶ ಕೊಟ್ಟರು.
ಹೌದು
ಇವಾಗ ಬೋಳಾರ ಓಡಿಸ್ತಿರುವ ಭರತ್ ನಾಯ್ಕ್ ಸಹ ಫಸ್ಟ್ ಪ್ರಥಮ ಅವಕಾಶ ನಮ್ಮ ನಮ್ಮ ಟೀಮಲ್ಲೇ ಸಿಕ್ಕಿರೋದು.
ಹೌದು ಹೌದು
ಸೊ ತುಂಬಾ ಜನ ಇದ್ದಾರೆ. ಸೊ ಬಟ್ ಮೇನ್ ಆಗಿ ಭಾಸ್ಕರ್ ದೇವಡಿಗ ಮತ್ತೆ ರಾಘವೇಂದ್ರ ರಾಂಪಯತ್ಲು.
ಹೌದು.
ಜೋಡು ಕರೆಗೆ ಬರುವಾಗ ಇರುವೆಲ್ನ ಮೋಡ ಕೋಣ ಉಂಟು, ಅದು ಮತ್ತೆ ಮುನ್ನ ನಮಗೆ ಕುದಿಯಲ್ಲಿ ಸೆಟ್ ಆಗಿದೆ. ಸೊ ಜೋಡು ಕರೆಗೆ ಆ ಎರಡು ಜೋಡಿ ಓಡಿಸುವ.
ಕನಾಲಿಗೆ ವಿಭಾಗದಲ್ಲಿ ಅದನ್ನು ಓಡಿಸುವ.
ಆದ್ರೆ ಪ್ರಥಮ ಕಂಬಳದಲ್ಲಿ ನಾವು ಪುಟ್ಟ ಮತ್ತೆ ಮುನ್ನಾನೆ ಇಳಿಸಿ ಇಳಿಸುವ ಪ್ಲಾನ್ ಉಂಟು. ಅದರ ಪರ್ಫಾರ್ಮೆನ್ಸ್ ನೋಡಿ ಮತ್ತೆ ಹೇಗಂತ ಡಿಸೈಡ್ ಮಾಡುವಂತ ಮಾಡಿದೆ.
ಹೌದು ಹೌದು
ಅಂದ್ರೆ ಮೋಡ ಕೋಣಕ್ಕೆ ಇನ್ನೂ ನಾವು ಹಲ್ಲಿಗೆ ಇಡ್ಲಿಲ್ಲ, ಅಂದ್ರೆ ತೆಂಕ್ಲಾಯಿ ಕಂಬಳದಲ್ಲಿ ಹಲ್ಲಿಗೆ ಇಡ್ಲಿಲ್ಲ, ಇನ್ನು ಅದು ಹಗ್ಗ ಮತ್ತೆ ನೇಗಿಲಿನ ಕೋಣ ಅಲ್ಲ ಅದು.
ಹೌದು ಹೌದು.
ಸೊ ನೋಡುವ ಅಂತ ಮುಂದೆ ನೋಡುವ ಅಂತ ಡಿಸೈಡ್ ಮಾಡಿದ್ದೇವೆ. ಹಾಗೆ ಹಾಗೆ ಓಡಿಸೋರು ಇವರಿಬ್ಬರೇ ಇವರಿಬ್ಬರೇ ಓಡಿಸೋದು.
ಓಕೆ, ಅಲ್ಲಿ ಸಹ ಓಡಿಸುವವರು ಇವರಿಬ್ಬರೇ.
ಹೌದು.
ಹೌದು. ಈಗ ನಿಮ್ಮ ತಂದೆಯ ಕಂಬಳ ಕ್ಷೇತ್ರ ಸಾಧನೆ ಬಗ್ಗೆ ಹೇಳೋದಾದ್ರೆ ಸರ್, ಆ, ಅವರ ಒಂದು ಕೊಡುಗೆ ಅದರ ಬಗ್ಗೆ ಹೇಳೋದಾದ್ರೆ.
ಆ, ಅವರ ಕೊಡುಗೆ ನಾನು ರಾಜ್ಯೋತ್ಸವ ಪ್ರಸೋ ಅದು ಸಿಕ್ಕಿದೆ ಅವರಿಗೆ. ಬಟ್ ಅದು ಅಲ್ಲದೆ ನೋಡಿ, ಇಲ್ಲಿ ಅವರು ಒಂದು ಒಂದು ಕರೆ ಮಾಡಿದ್ದಾರೆ. ಒಂದು ಈ- ಈ ಕರೆಗೆ ಸಾಧಾರಣ ಮೂವತ್ತು ವರ್ಷ ಆಗಿದೆ. ನಾವು ಜೂನಿಯರ್ ಕೋಣ ಇಲ್ಲಿ ನಮ್ಮ ತೋಟದಲ್ಲಿ ಒಂದು ಪ್ರಾಕ್ಟೀಸ್ ಕರೆ ಉಂಟು.
ಹಾ, ಇಲ್ಲಿ ಒಂದು ಹೌದು. ಈಗಲೇ ಒಂದು ಐದಾರು ಹತ್ತು ಜೊತೆ ಕೋಣಗಳು ಕಾಣ್ತಾ ಇದೆ.
ಹೌದು, ಕಾಣ್ತಾ ಇದೆ, ಕುದಿ ಮಾಡ್ತಾ ಇದ್ದಾರೆ.
ಹೌದು, ಕುದಿ ಮಾಡ್ತಾ ಇದ್ದಾವೆ.
ಇಲ್ಲಿ ದಿನನಿತ್ಯ ಟ್ರಯಲಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಒಂದು ನೀರು ಬಿಟ್ಕೊಡ್ಬೋದಾ ಅಂತ.
ಹಾ.
ಸೊ ನಾವು ನೀರನ್ನು ನಾವು ಬಿಟ್ಕೊಡ್ತೇವೆ, ಅದರಲ್ಲಿ ನಾವು ಏನು ಬೇಡ ಬರಬೇಡಿ ಅಂತ ಯಾರಿಗೂ ಹೇಳುವುದಿಲ್ಲ. ಇದು ನೂರ ಮೂವತ್ತೈದು ಮೀಟರ್ ಉದ್ದ ಉಂಟು ಕರೆ ಅದು, ಗಂತಿನ ತುದಿಯಿಂದ ಈಗ ಫಿನಿಶಿಂಗ್ ತನಕ.
ಹಾ.
ಸೊ ಸಾಧಾರಣ ಜೋಡು ಕರೆಗೆ ಹೋಗುವವರು ಇಲ್ಲಿ ಒಂದು ಓಡಿಸಿದ ಮೇಲೆ ಅವರಿಗೆ ಒಂದು ಟೈಮಿಂಗ್, ಎಷ್ಟು ಟೈಮಿಂಗ್ಸ್ ಅಲ್ಲಿ ಬರ್ತದ ಅಂತ ಒಂದು ಹೇಳಿ ಅವರಿಗೆ ಒಂದು ಒಂದು ಐಡಿಯಾ ಸಿಗ್ತದೆ.
ಹೌದು.
ಸೊ ಅದರ ಮೇಲೆ ಡಿಸಿಷನ್ ತಕೊಂಡು ಆ- ಆಚೆ ಹೋಗ್ಬೇಕಾ ಅಂತ.
ಹಾ, ಹೋಗ್ಬೇಕಾ ಬೇಡವಾ ಆ ಟೈಮ್.
ಹೌದು, ಅಂದ್ ಹೌದು, ಆಲ್ಮೋಸ್ಟ್ ಆಲ್ಮೋಸ್ಟ್ ಹೆಚ್ಚಿನ ಕೋಣಗಳು ಇಲ್ಲಿಂದ ತೆ- ಆಚೆ ಜೋಡುಕರೆ ಹೋಗೋ ಕೋಣ ಇಲ್ಲಿ ಓಡಿಸ್ತಾರೆ.
ಹಾ, ಈ ಕಡೆಯವರು ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಓಡಿಸೋದವ್ರು ಯಾರು ಇಲ್ಲ ಅಂತ ಅನ್ನಿಸ್ತದೆ.
ಅಂದ್ರೆ ಒಂದು ಫೈವ್ ಇಯರ್ಸ್ ಬ್ಯಾಕ್ ಬೇರೆ ಯಾವ್ದು ಕರೆ ಇರ್ಲಿಲ್ಲ.
ಹ್ಮ್.
ಇವಾಗ ಬೊಳ್ಳಂಬಳ್ಳಿ ಭಟ್ರದ್ದು ಒಂದು ಅವರ ಕರೆ ಇದೆ, ನಮ್ಮ ಆ, ಸ್ವಾಮಿಧಾಮ ಕೊಂಬಾಶಿಯ ಸಂತೋಷ್ ಅಣ್ಣಂದು ಅವ್ರದ್ದೊಂದು ಕರೆ ಇದೆ, ಪಿನ್ನು ಭಟ್ಕಳದಲ್ಲಿ ಪಿನ್ನು ಪಾಲ ಅವ್ರದ್ದೊಂದು ಕರೆ ಇದೆ.
ಸ್ವಾಮಿಧಾಮದಲ್ಲಿದೆ. ಹೌದು. ಹ್ಮ್.
ಬಟ್ ಅಡ್ಜಸ್ಟ್ ಮಾಡಿ ಆಚೆ ಈಚೆ ಮಾಡಿ ಈಚೆ ಒಂದು ಬರ್ತಾರೆ, ಹೆಚ್ಚಿನವರು ಇಲ್ಲಿ ಬಂದು ಹೋಗ್ತಾರೆ.
ಹೌದು. ಓಕೆ.
ಈಗ ಕೊಡ್ಲಾಡಿ ಅವರು ಸಹ ಮೊನ್ನೆ ನಮ್ಮ ವಿಭಾಗದಲ್ಲಿ ಇರುವವರು, ಕಣಾಲ್ಗಿ ವಿಭಾಗದಲ್ಲಿ ಇರುವವರು, ಅವರು ಸಹ ಇಲ್ಲಿ ಆ, ಇಲ್ಲಿ ಟ್ರಯಲ್ ಮಾಡಿ ಟ್ರಯಲ್ ಮಾಡಿ ಹೋಗಿದ್ದಾರೆ.
ಓಕೆ. ಟ್ರಯಲ್ ಮಾಡಿ.
ಒಂದು ಎರಡು ಟ್ರಯಲ್ ಆಗಿದೆ ಅವ್ರದ್ದು ಇಲ್ಲಿ. ಹಾಗೆ ಬೊಕ ಶಾಂತರಾಮ್ ಶೆಟ್ಟರ್ ನಾವೇ ಆರ್ ರಾಜ್ಯೋತ್ಸವ ತೆಗೆದನ್ನು ಬೊಕ ಇತ್- ಇತ್ತೆದ ಸ್ಟೇಟ್ ಅಸೋಸಿಯೇಷನ್ ಲ ಆರ್ ಕಾರ್ಯಕಾರಿ ಸಮಿತಿದ ಮೆಂಬರ್.
ಹಾಗೆ. ಹ್ಮ್. ಹ್ಮ್.
ಅದು ಕ್ಷೇತ್ರದ ಒಂದು ಸೀನಿಯರಿಟಿ ಇಪ್ಪನೈತ್ ಹತ್ರ ಹರೇನ್ ಹೆಚ್ಚಾದ ಮಾತೆರ್ಲ ಒಂಜಿ ಮೀಟಿಂಗ್ ಅಲ್ಲಿ ಲೆಪ್ಪೇರ್ ದೇತನ್ವೇರ್.
ಬೊಕ್ಕ ಅಂದ್ ಅಂದ್ ಆರ್ನ ಸಲಹೆ ಹ್ಮ್.
ಬೊಕ two thousand fifteen sixteen Kambala ban ಆಪುನ ಟೈಮ್ ಬ್ಯಾನ್ ಆತನ ಅಪಗ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರು ಅಪಗ ಅಧ್ಯಕ್ಷರ ಆದಿತ್ಯರ್.
ಹ್ಮ್. ಹ್ಮ್.
ನೆಕ್ಸ್ಟ್ ಅಧ್ಯಕ್ಷರ ಆನಾಗ ಏರ್ಲ ಆ, ಈ ಬ್ಯಾನ್ ಆಪುನ ಕ- ಕ್ರೀಡೆಗೆ ಎಂಕುಲು ಅಧ್ಯಕ್ಷರ ದಾದ ಮಲ್ಪೊಂಡು ಏರ್ಲ ಅಪಗ ತಯಾರಿತ್ತಿಜರ ಅಪಗ ಅಧ್ಯಕ್ಷರ ಆಯರಿಗೆ.
ಹ್ಮ್.
ಅಪಗ ಕೊಂಡೊಟ್ಟು ಸುಕುಮಾರ್ ಶೆಟ್ರು ಅವಡ್, ನಮ್ಮ ನವೀನ್ ಚಂದ್ರ ಆಳ್ವೇರ್ ಅವಡ್, ಇಜಿಂಡ ಆ, ಭಾಸ್ಕರ್ ಕೋಟ್ಯಾನ್ ಅವಡ್, ಎಂಕುಲು ಪೂರ ಉಲ್ಲ ಶಾಂತರಾಮಣ್ಣ ಈರ್ ಒಂಜಿ ಅಧ್ಯಕ್ಷರ ಒಂದು ಪಟ್ಟದೆತ್ತು ಒಂದು ಫೈಟ್ ಮಲ್ಪಲೆ, ಎಂಕುಲು ಪೂರ ಸಪೋರ್ಟ್ ಮಲ್ಪ ಅಂದ್ ಪಂಡಿಟ್ ಆ ನೆಟ್ಟಾರ್ ಅಧ್ಯಕ್ಷರಾದ್ ಆ ಆ ಮೂಜಿ ವರ್ಷ ಪೀರಿಯಡ್ ಅಧ್ಯಕ್ಷರಾದಿತ್ತೇರು. ಅಪಗ ಅವು ಕಂಬಳ ಉಂತುದು ಸ್ಟಾರ್ಟ್ ಆಯ್ನ ಪೀರಿಯಡ್ಲ ಎನ್ನ ಪಪ್ಪನೇ ಅಪಗ ಅಧ್ಯಕ್ಷರಾಯ್ತೀನಿ.
ಹ್ಮ್.
ಐತ ಬಗ್ಗೆ ಬಾರಿ ಹೋರಾಟ ಮಲ್ದೆರ್ ಪಂಡ ಅವು ತೋಜನ್ ತೋಜುಜಿ ಮಾತ್ರ ಮಾತೆರೆಗ್ಲ. ಯಾನ್ ತೂತೆ ಆರ್ ಒಂಜಿ ಡೆಲ್ಲಿಗೆ ಒಂಜಿ ಐನಾರು ಸರಿ ಡೆಲ್ಲಿಗೆ ಪೋತೆರ್ ಅಪಗ. ಅಪಗ ಬೇತೆ ಬೇತೆ ಅಧಿವೇಶನ ಈ ಸು- ಈ ಸುಗ್ರೀವಾಜ್ಞೆ ಆನಾಗ ಪ್ರೆಸಿಡೆಂಟ್ ನಡೆಗ್ ಆ ಪೂರ ಅಪಗ ಪಿ ಆರ್ ಶೆಟ್ರೆಲ್ಲ ಬಾರಿ ಅಪಗ ಕೆಲಸ ಮಲ್ದೇರ್.
ಅಂದ್ ಕುಳೂರು ಬಗ್ಗೆ.
ವಿಜಯ್ ಕುಮಾರ್ ಕಂಗಿನ ಮನೆ ಸೆಕ್ರೆಟರಿ ಆದಿತ್ಯರ್.
ಹ್ಮ್.
ಸೊ ಮೊಕುಲ್ ಬಾರಿ ಐತ ಬಗ್ಗೆ ಕೆಲಸ ಮಲ್ತದ್ದು ಒಂಜಿ ಎಂಕ್ಲೆ ಕಂಬಳ ಒಂಜಿ ನನಲ ಫ್ಯೂಚರ್ ಇತ್ತ ಇತ್ತಲ ಆ ಒಂದು ನನಲ ಫ್ಯೂಚರ್ ಒರಿಪುಲಕ ಒಂಜಿ ಮಲ್ತ್ ಕೊರ್ತೀರ ಅಂದ್ ಎಂಕ ಒಂಜಿ ಬಾರಿ ಹೆಮ್ಮೆದ ವಿಚಾರ ಅಂಚ.
ಅಂದ್ ಒರಿಪುಲೆಕ. ಕನಪಲ ವಿಭಾಗಡ್ ಮಸ್ತ್ ಮೆಡಲ್ ಮಲ್ತಾರ್ ಪಂಡ ಒಂಜಿ ಹಂಡ್ರೆಡ್ ಪ್ಲಸ್ ಮೆಡಲ್ ಪಂಡರ್, IT ಕುಟ್ಟಿಯೇ ನೈಂಟಿ ಸಿಕ್ಸ್ ಪಂಡರ್. ಇರೆಗ್ ನೆನಪು ದೀಪುಲಕ ಕನಪಲ ವಿಭಾಗ ಪಂಡ ಏಳರೆ ಕೋಲು ಇಜ್ಜಂಡ ಆಜರೆ ಕೋಲು ನಿಶಾನೆಗ್ ಬರ್ ನೀರು ಪಾಡ್ನ ಆ ಸಾಲದ ಬಗ್ಗೆ ಪನ್ಪುನಂಡ.
ಅಂದ್ ಎಂಕುಲು ಸಾಧಾರಣ ಟೂ ತೌಸಂಡ್ ತರ್ಟೀನ್ ಫೋರ್ಟೀನ್ ಉಪ್ಪೊಡು ಬಾರಾಡಿ ಕಂಬ್ಳಡ್ ಏಳರೆ ಕೋಲುಗು ನಿಶಾನಿಗ್ ನೀರ್ ಪಾಡ್ದೆರ್.
ಹ್ಮ್. ಹಾ.
ಅಪಗ ಗೋಪಾಲ್ ನಾಯ್ಕರೇ ಗಿಡ ಆಯ್ತೀನಿ.
ಹಾ. ಓಕೆ.
ಬೊಕ್ಕ ನೈನ್ಟೀನ್ ಟ್ವೆಂಟಿ ಡನ್ ಅಪಗ ಅವು ಜೋಡಿ ತಿನ್ ರಾಜೆ ಬೊಕ್ಕ ಕುಟ್ಟಿ.
ಹ್ಮ್.
ನೈನ್ಟೀನ್ ಟ್ವೆಂಟಿಡ್ ನಮ್ಮ ಮಲ್ಲಿಗೆ ಮನೆ ಪುಟ್ಟ ಬೊಕ್ಕ ಈ ಕುಟ್ಟಿ ಉಪ್ಪುನಾಗ ಆ ವರ್ಷ ಚಾಂಪಿಯನ್ ಲಾತ ಎಂಕುಲು.
ಹ್ಮ್. ಹ್ಮ್.
ಐಟ್ ಐಕಳ ಕಂಬಳಡ್ ಎಂಕ್ಲು ಐನ್ ಪಾಸ್ಡ್ ರಡ್ಡ್ ಪಾಸ್ಡ್ ಎಂಕುಲು ರಡ್ಡ್ ಆಜರೆ ಕೋಲು ನಿಶಾನೆಗ್ಲ ನೀರ್ ಪಾಡ್ದ ಎಂಕುಲು.
ಓಕೆ.
ಆ, ಬೊಕ್ಕ ಅವೇ ಕಂಬಳಡ್ ವಾಮಂಜೂರು ತಕುಲು ಮೂಜಿ ನಿಶಾನೆಗ್ಲ ನೀರ್ ಪಾಡಿಯರ್.
ಓಕೆ.
ಎಂಕುಲು ರಡ್ಡ ರಡ್ಡ ನಿಶಾನೆಗೆ ರಡ್ಡ ಆಜರೆ ಕೋಲ್ದ ನಿಶಾನೆಗೆ ನೀರ್ ಪಾಡ್ದ. ಬೊಕ್ಕ ಮುಲ್ಕಿ ಕಂಬಳಡ್ ಅವೇ ವರ್ಷ ಮುಲ್ಕಿ ಕಂಬಳಡ್ಲ ಆ, ಎಂಕುಲು ಎಂಕುಲು ತಿಕ್ಕಿನ ಐನ್ ಪಾಸ್ಡ್ ನಾಲ್ ಪಾಸ್ಡ್ ನಿಶಾನೆಗೆ ನೀರ್ ಪಾಡ್ದ ಎಂಕುಲು.
ಓಕೆ.
ಐನ್ ಪಾಸ್ಡ್ ನಾಲ್ ಪಾಸ್ಡ್ ಎಂಕುಲು ನಿಶಾನೆಗೆ ನೀರ್ ಪಾಡ್ದ ಅಂಚ.